Pattanagere shed ನಿಮ್ಗೆ ನೆನ್ಪಿರ್ಬೇಕಲ್ವಾ? ಸರಿಯಾಗಿ ಒಂದು ವರ್ಷ ಕಳೆದಿದೆ ಅಷ್ಟೇ. ಅಲ್ಲಿ ದರ್ಶನ್ ಇದ್ರು, renukaswamy ಇದ್ರು, ಪವಿತ್ರ ಗೌಡನೂ ಇದ್ರು. ಪವಿತ್ರ ಗೌಡಗೆ ಒಂದು message ಮಾಡಿದ ತಪ್ಪಿಗೆ ಪಟ್ಟಣಗೆರೆ ಶೆಡ್ ನಲ್ಲಿ renukaswamy ನರಳಿ ನರಳಿ ಪ್ರಾಣ ಬಿಟ್ಟಿದ್ರು. renukaswamy ಕೊಲೆ ಪ್ರಕರಣ ಈಗ ಕೋರ್ಟ್ ವಿಚಾರಣೆಯಲ್ಲಿದೆ. ತೇಟ್ renukaswamy ಕೊಲೆ ಪ್ರಕರಣದ ರೀತಿಯೇ ಮತ್ತೊಂದು ಘಟನೆ ಬೆಂಗಳೂರಿನಲ್ಲಿ ಬೆಳಕಿಗೆ ಬಂದಿದೆ. ಏನಿದು ಕೇಸ್ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ದರ್ಶನ್ ಕೇಸ್ ರೀತಿಯೇ ನೆಲಮಂಗಲ ಬಳಿಯ ಸೋಲ ದೇವನಹಳ್ಳಿಯಲ್ಲಿ ಅಮಾನವೀಯ ಘಟನೆಯೊಂದು ನಡೆದಿದೆ. ಯುವಕ ಬ್ರೇಕಪ್ ಆದ ಬಳಿಕ ಯುವತಿಗೆ ಒಂದೇ ಒಂದು message ಮಾಡಿದ್ದ. ಅಷ್ಟಕ್ಕೆ ಚಿತ್ರಹಿಂಸೆ ಕೊಟ್ಟ ಕೀಚಕರ ಗ್ಯಾಂಗ್ ಬದುಕಿದ್ದಾಗಲೇ ನರಕ ತೋರಿಸಿದ್ದಾರೆ. ಅಣ್ಣ ಬಿಡಣ್ಣ ಸಾಕು ಅಂದ್ರೂ ಬಿಟ್ಟಿಲ್ಲ. ಒಳ ಉಡುಪನ್ನ ಬಿಚ್ಚಿಸಿ ಮರ್ಮಾಂಗಕ್ಕೂ ಒದ್ದು ವಿಕೃತಿ ಮೆರೆದಿದ್ದಾರೆ. ಅಲ್ಲಿ renukaswamy ಆದ್ರೆ ಇಲ್ಲಿರೋ ಯುವಕನ ಹೆಸರು kushal. ಈ ಕುಶಾಲನ್ನ ಕಾರಲ್ಲಿ ಕಿಡ್ನಾಪ್ ಮಾಡಿ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಬರಲಾಗಿದೆ. ಯುವಕನನ್ನ ಬೆತ್ತಲೆಗೊಳಿಸಿ ದೊಣ್ಣೆಗಳಿಂದ ಮಾರಣಾಂತಿಕವಾಗಿ ಥಳಿಸಿದ್ದಾರೆ. ಕುಶಾಲ್ಗೆ ಹಿಗ್ಗಾಮುಗ್ಗಾ ಥಳಿಸ್ತಿದ್ರೆ ಮಾಜಿ ಪ್ರೇಯಸಿ ಪಕ್ಕದಲ್ಲೇ ನಿಂತಿದ್ದಾರೆ. ಇನ್ನು renukaswamy ಕೇಸಲ್ಲೂ ಹೀಗೆಯೇ ಆಗಿತ್ತು. ರೇಣುಕಾಸ್ವಾಮಿಗೆ ಸಿನಿಮಾ ಸ್ಟೈಲ್ ನಲ್ಲಿ ದರ್ಶನ್ ಕಿಕ್ ಮಾಡ್ತಿದ್ರೆ ಪಕ್ಕದಲ್ಲೇ ನಿಂತು ಪವಿತ್ರ ಗೌಡ ನೋಡ್ತಿದ್ರು ಎನ್ನಲಾಗಿದೆ. ಅಲ್ಲಿ ಪವಿತ್ರ ಗೌಡ, ಇಲ್ಲಿ ಈ ಯುವತಿ, ಅಷ್ಟೇ ಚೇಂಜಸ್ ಇರೋದು. ಅಲ್ಲಿ challenging star Darshan and gang, ಇಲ್ಲಿ ಹೇಮಂತ್ ಅಂಡ್ ಗ್ಯಾಂಗ್ ಅನ್ನೋದಷ್ಟೇ ವ್ಯತ್ಯಾಸ. ಇನ್ನು ಹಳೆ ಲವರ್ಗೆ ಏಟು ಬೀಳುವಾಗ ನೋಡುತ್ತಾ ನಿಂತ ಕಾಮೆಂಟ್ ಮಾಡ್ತಿದ್ಲು, ನೀನು renukaswamy renukaswamy ಕೇಸ್ ಅಂತ ಇದು ಆಗುತ್ತೆ, ನಿಜ ಒಪ್ಪಿಕೋ ಅಂತ ಹಿಗ್ಗಾಮುಗ್ಗ ಹಲ್ಲೆ ಮಾಡಿದ್ದಾರೆ. ಜೊತೆಗೆ ಇದು renukaswamy case A one Hemanth, A two ನಾನು, A three A four A five ಅಂತೆಲ್ಲ ಹೇಳಿಕೊಂಡು ನಗುತ್ತಾ ವಿಡಿಯೋ ಮಾಡಿದ್ದಾರೆ. ಯುವಕರ ಗುಂಪಿನಲ್ಲಿದ್ದ ಹೇಮಂತ್ ಎಂಬಾತನ ಮೇಲೆ ಈಗಾಗಲೇ ಹಲವು ಹಲ್ಲೆ ಪ್ರಕರಣಗಳು ದಾಖಲಾಗಿವೆ. ಹಲವು ಬಾರಿ ಪೊಲೀಸರು ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಇನ್ನು ಸಪ್ತಗಿರಿ ಕಾಲೇಜ್ನಲ್ಲಿ ಓದ್ತಿದ್ದ ಹೇಮಂತ್ ಡಿಬಾರ್ ಕೂಡ ಆಗಿದ್ದ. ಕಾಲೇಜಿಗೆ ಹೋಗುವಾಗ ಹಲ್ಲೆಗೊಳಗಾದ ಯುವಕ ಯುವತಿ ಮಧ್ಯೆ love ಆಗಿತ್ತು. ಎರಡು ವರ್ಷಗಳ ಬಳಿಕ ಬ್ರೇಕಪ್ ಆಗಿತ್ತು. ಈ ವೇಳೆ ಯುವತಿಗೆ ಬೇರೆ ಯುವಕನ ಪರಿಚಯ ಕೂಡ ಆಗಿತ್ತು. ಇದರಿಂದ kushal ಆಕೆಗೆ ಅಶ್ಲೀಲ message ಮಾಡ್ತಿದ್ನಂತೆ. ಇದೇ ಕಾರಣಕ್ಕೆ ಮಾತುಕತೆಗೆ ಕರೆಸಿ ಕಿಡ್ನಾಪ್ ಕೂಡ ಮಾಡಲಾಗಿದೆ. ಯುವತಿ ಆಕೆಯ ಗೆಳೆಯ ಮತ್ತು ಸ್ನೇಹಿತರ ಜೊತೆ ಸೇರಿ ಕೃತ್ಯ ಎಸಗಿದ್ದಾರೆ. ಸದ್ಯ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಆರೋಪಿಗಳಾದ ಹೇಮಂತ್, ಯಶವಂತ್, ಶಿವಶಂಕರ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.